ಪಾಕಿಸ್ತಾನಿಗೆ ನುಗ್ಗಿ ಹೋಗಿ ಹೊಡಿತಕ್ಕಂಥದ್ದು ಆಗ್ಬೇಕಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಅಲ್ಲಿ ಮೊನ್ನೆ ಅಮಿತ್ ಶಾ ಸಾಹೇಬರು ಸಿಕ್ಕ ಕೂಡ ಇದನ್ನೇ ಹೇಳಿದ್ದೆ ನಾನು ಅವ್ರಿಗೆ, ಇದು ಯಾವುದೇ ಕಾರಣಕ್ಕೆ ಇವ್ರನ್ನ ಬಿಡಬಾರ್ದು, ಮನೆ ತೂರಿ ಆಗಿರಲಿ, ಆ ಪಾಕಿಸ್ತಾನ ಒಳಗಡೆ ಹೋಗಿ ಹೊಡಿಬೇಕು ಆಗ್ಬೇಕಂತಕ್ಕಂಥ ನನ್ನ ವೈಯಕ್ತಿಕ ಅಭಿಪ್ರಾಯ. ಅದೇ ರೀತಿಯಾಗಿ ಎಲ್ಲರದ್ದಿದೆ. ಎರಡನೇದು, ಶ್ರೀಮತಿ ಇಂದಿರಾ ಗಾಂಧಿ ಅವರು 1971ನೇ ವಾರದಲ್ಲಿ ಸುಮಾರು 93 ಜನ ಪಾಕಿಸ್ತಾನವರಿಗೆ ಮೊಣಕಾಲ ಮೇಲೆ ಬಗ್ಗಿಸಿ ಕರ್ಕೊಂಡ್ಬಂದಿರತಕ್ಕ ನಿದರ್ಶನ ಇದೆ. ಇಡೀ ವರ್ಲ್ಡ್ನಲ್ಲಿ ಹೈಯೆಸ್ಟ್ ಆದಂಥ ಒಂದು ಸರೆಂಡರ್ ಇರ್ತಕ್ಕಂಥದ್ದು 71ನೇ ದಶಕದಲ್ಲಿ ಆಗಿರ್ತಕ್ಕಂಥದ್ದು. ಇದು ಮೀರಿ ಇನ್ನ ಲಕ್ಷಾಂತರ ಲಕ್ಷಾಂತರ ಜನಕ್ಕೆ ದಂಡನೆ ಆಗಬೇಕು. ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಸಾಹೇಬರು, ನಮ್ಮ ಭಾರತ ಸರ್ಕಾರ ಏನು ನಿರ್ಣಯ ತಗೊಳ್ತದೆ, ಅದು ವೈಯಕ್ತಿಕವಾಗಿ ನಾನು ಅದಕ್ಕೆ ಸಹಮತ ಇದೆ ಅಂತ ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೀನಿ.
ಸರ್, ಈಗ ಮಂಗಳೂರಲ್ಲೂ ಕೂಡ ಪಾಕಿಸ್ತಾನ ಜಿಂದಾಬಾದ್ ಘೋಷಣೆಯನ್ನು ಕೆಲವರು ಕೂಗಿದ್ದಾರೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಒಂದು ಇದು ಕೂಡ ಆಗಿದೆ.
ಯಾರ್ಯಾರು ಕೂಗಿದ್ದಾರೆ ಕಾನೂನಾತ್ಮಕವಾಗಿ ತಗೊಂಡು ಕಾನೂನಾಗ ಏನು ಕ್ರಮ ತಗೋಬೇಕು ಅದನ್ನ ತಗೊಳ್ತದೆ.
ಅಲ್ಲ ಅಲ್ಲಲ್ಲ,
ಹಾಗಿದ್ರೆ ಕೂಗಿದ್ರೆ
ಅಲ್ಲ, ಆ ಘಟನೆಯಲ್ಲಿ ಗುಂಪು ಗಲಾಟೆ ಆಗಿದೆ, ಒಂದು ಸಾವು ಕೂಡ ಆಗಿದೆ.
ಕರ್ನಾಟಕದಲ್ಲಿ ಆ ಥರದ ಸಾವು ಕೂಡ ಆಗಿದೆ.
ಏನು ಸರ್ ಇದೆಲ್ಲ?
ಅಲ್ಲ, ನೀವು ಈಗ ಇಶ್ಯೂಗಳನ್ನ ಎಲ್ಲಿ ಒಯ್ಬೇಕನ್ನತಕ್ಕಂಥದ್ದು ತಾವು ಕೂಡ ಸೆನ್ಸಿಟಿವ್ ಆಗಿರ್ಬೇಕಂತ ನನ್ನ ಮನವಿ. ಯಾರು ಮಾಡಿದ್ರೆ ಅದನ್ನ ಏನು ಮಾಡ್ಬೇಕು, ಕಾನೂನು ಪ್ರಕಾರ ಏನು ಕ್ರಮ ತಗೊಂಡೇ ತಗೊಳ್ತೀವಿ, ಅದಕ್ಕೆ ಏನು ಮಾಡಬೇಕು ಸರ್ಕಾರ ಇದೆ, ಕಾನೂನು ಕ್ರಮಗಳು ಮಾಡೇ ಮಾಡ್ತೀವಿ.
ಅಲ್ಲಲ್ಲ, ಇಶ್ಯೂ ನಾವು ತಗೊಂಡು ಹೋಗೋಕ್ಕಿಂತ ಹೆಚ್ಚಾಗಿ ಆ ಥರದ ಪ್ರಕರಣ ಜಾಸ್ತಿ ಆಗ್ತಾ ಬರ್ತಾ ಇದೆ. ಪಾಕಿಸ್ತಾನ ಜಿಂದಾಬಾದ್ ಅನ್ನುವಂಥದ್ದು, ಆ ಫ್ಲಾಗ್ನ ತಗೊಂಡು ಮನೇಲಿ ಇಟ್ಕೊಳ್ಳುವಂಥ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಇದು ಯಾವ ಸಂದೇಶ ರವಾನೆ ಆಗ್ತಾ ಇದೆ ಕರ್ನಾಟಕದಿಂದ ಅಂತ?
ಅಲ್ಲ, ನೀವು ಕೇಳಿರ್ತಕ್ಕಂಥ ಪ್ರಶ್ನೆ ಸರಿ ಇದೆ. ಅವ್ರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದು ನೀವು ಕೇಳ್ಬೇಕಲ್ಲ, ಮುಸಲ್ಮಾನರ ಮೇಲೆ ಕೂಡ ಅತ್ಯಾಚಾರ ಆಗ್ತಕ್ಕಂಥದ್ದೇ ಅಲ್ಲ.
ಯಾರ ಮೇಲೆ? ಅಲ್ಲ, ಇದು ಪ್ರಶ್ನೆ ಮುಸಲ್ಮಾನರದಲ್ಲ, ಪ್ರಶ್ನೆ ಮುಸಲ್ಮಾನರದಲ್ಲ.
ನೀವು ಕೇಳ್ತಕ್ಕಂಥದ್ದು ಇಲ್ಲಿ ಅಲ್ಲ, ನೀವು ಕೇಳಿರ್ತಕ್ಕಂಥ ಕೂಗೋರು ಯಾರು?
ಅಲ್ಲ, ಅದನ್ನೇ ಅದು ದೇಶದ ವಿಚಾರ.
ಅಲ್ಲ, ಕೂಗೋರು ಯಾರು ಇದನ್ನ? ಅಲ್ಲ, ಯಾರು ಕೂಗೋದು?
ಅಲ್ಲ, ಆ ಸಂದರ್ಭದಲ್ಲೂ ಅವ್ರ ಮೇಲೆ ಅತ್ಯಾಚಾರ ಆದಾಗ, ಅವ್ರ ಮೇಲೆ ಗಲಾಟೆ ಆದಾಗಲೂ ಕೇಳಬೇಕಾಗಿರ್ತಲ್ಲ ಸರ್.
ಅಲ್ಲ, ನಾವ್ ಹೇಳ್ತಾರೆ ಎಲ್ಲಿ ಅಲ್ಲ, ಎಲ್ಲಿ ಯಾರ ಮೇಲೆ ಅತ್ಯಾಚಾರ ಆದ್ರೂ ಕೂಡ ಎಲ್ಲಿ ಯಾವ ರೀತಿ ಇದು ಮಾಡಿದ್ರೆ ಅವ್ರನ್ನ ನಾವು ಖಂಡಿಸ್ತೀವಿ, ಕಾನೂನು ಪ್ರಕಾರ ಕ್ರಮ ತಗೊಳ್ತೀವಿ. ಯಾರು ಮಾಡ್ತಾರೆ ನನಗೆ ಕೇಳಿದ್ರೆ ನಾನು ಹೆಂಗೆ ಹೇಳಿ ಸರ್ ಈಗ?
ಅಲ್ಲಲ್ಲ, ಆ ಥರದ ಪ್ರಕರಣ ಜಾಸ್ತಿ ಆಗ್ತದೆ ಕರ್ನಾಟಕದಲ್ಲಿ ಅಂತ ಕೇಳ್ತಾ ಇದ್ದೀನಿ.
ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ, ಅದ್ ಏನು ಮೆಸೇಜ್ ಕೊಡುತ್ತೆ ದೇಶಕ್ಕೆ ಅಂತ?
ಅಲ್ಲ, I really don't, ಅಲ್ಲ sir, I am not responsible for it.
S,
ಪ್ರಕರಣಗಳು ಇಡೀ ದೇಶದಲ್ಲಿ ಆಗ್ತಾ ಇದಾವೆ. ಪ್ರಕರಣಗಳು ತಗೊಳ್ತಾ ಹೋದ್ರೆ, ಪರ್ಸೆಂಟೇಜ್ ಆಫ್ ಪ್ರಕರಣಗಳು ತಗೊಂಡ್ರೆ ನೆಗೆಟಿವ್ ಭಾಳ ಇದಾವೆ, ಪಾಸಿಟಿವ್ನು ಭಾಳ ಇದಾವೆ. ಇದು ನನಗೆ ನೀವು ಸಡನ್ ಆಗಿ ಕೇಳಿದ್ರೆ ಯಾಕೆ ಪ್ರಕರಣಗಳು ಜಾಸ್ತಿ ಆಗಿದಾವೆ ನನಗೆ ಗೊತ್ತಿಲ್ಲ.
ಅಲ್ಲ, ಮನಸ್ಥಿತಿಗಳು ಆ ಥರ ಬದಲಾಗ್ತಾ ಇದೆ ಅಂತ ಕೇಳ್ತಾ ಇದ್ದೀನಿ.
ಅಲ್ಲ, ವಾತಾವರಣ ಆ ರೀತಿ ಕೆಟ್ಟುಬಿಟ್ಟಿದೆ ದೇಶದಲ್ಲಿ, ಕೆಡಕು ನೂರಾರು ಕಾರಣಗಳಿದೆ.
ಯಾಕೆ?
ಅದಕ್ಕೆ ನಾನು ಈ ರೀತಿ ಹೆಂಗೆ ಸ್ಪಷ್ಟೀಕರಣ ಕೊಡ್ಲಿ?
ಅಲ್ಲಲ್ಲ,
ಆಮೇಲೆ ಯಾರು ಮಾಡಿರ್ತಕ್ಕಂಥ ಅವ್ರ ಪರವಾಗಂತೂ ಸಮರ್ಥನೆ ನಾವು ಮಾಡಲ್ಲ, ನೀವು ಮಾಡಲ್ಲ. ನೀವು ಸಮರ್ಥನೆ ಮಾಡ್ತೀರಾ?
ಖಂಡಿತವಾಗ್ಲೂ ಮಾಡಲ್ಲ.
We all are Indians. 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಪ್ರತಿಯೊಬ್ಬರು ಇಂಡಿಯನ್ಸ್ ಯಾರನ್ನ ಸಪೋರ್ಟ್ ಮಾಡಕ್ ಹೋಗಲ್ಲ. ಯಾರು ಮಾಡಿರ್ತಾರೋ ಕಿತ್ತು ಹೊಡಿಬೇಕು, ಕಾನೂನು ಪ್ರಕಾರ ಕ್ರಮ ತಗೋಬೇಕು.
ಅಲ್ಲ, ಆ ಥರದ ಜಿಂದಾಬಾದ್ ಅಂದವ್ರ ಮೇಲೂ ಕ್ರಮ ಆಗ್ಬೇಕು ಅನ್ನೋದು.
ರೇ, ಯಾರನ್ನಾಗ್ಲಿ ನನ್ನ ತಮ್ಮ ಆಗಿರಲ್ಲ ಅವನ ಮೇಲೆ ಮಾಡ್ಬೇಕು, ಕ್ರಮ ತಗೋಬೇಕು. ನನ್ನ ಫ್ಯಾಮಿಲಿ ಮೆಂಬರ್ ಆದ್ರೂ ಕೂಡ ಕ್ರಮ ತಗೋಬೇಕು ಅವನ ಮೇಲೆ.